ನಮಸ್ಕಾರ ಎಲ್ಲರಿಗೂ, simple cook with Sush YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಹೋಟೆಲ್ ಸ್ಟೈಲ್ನಲ್ಲಿ ಗೋಧಿ ನುಚ್ಚು, ಅದಕ್ಕಿಂತ ಸ್ಪೆಷಲಾಗಿ ಮಿಲ್ಲೆಟ್ಸ್ ಅಂತ ಕರೀತಾರೆ, ಬಟ್ ಗೋಧಿ ನುಚ್ಚಿನ ಬಿಸಿಬೇಳೆಬಾತು ಎಷ್ಟು ಈಸಿಯಾಗಿ ಸಿಂಪಲ್ಲಾಗಿ ಮಾಡ್ಕೋಬೋದು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತಾ ಬರ್ತೀನಿ. ಸೊ ಇಲ್ಲಿ ನಾನು ಒಂದು ಕಪ್ಪಷ್ಟು ಕಾಫಿ ಕುಡಿಯೋ ಕಪ್ಪಲ್ಲಿ ಗೋಧಿ ನುಚ್ಚು ಮತ್ತು ಕಾಫಿ ಕುಡಿಯೋ ಅದೇ ಕಪ್ಪಲ್ಲಿ ನಾನು ತೊಗರಿಬೇಳೆನ ಎರಡೂ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾನು ಎಷ್ಟು ನಿಮಿಷ ನೆನೆಸ್ಬೇಕಪ್ಪ ಅಂದರೆ ಒಂದು ಇಪ್ಪತ್ತು ನಿಮಿಷ ನೆನೆಯೋಕ್ಕೆ ಬಿಡಬೇಕು. ಬಟ್ ಈ ಇಪ್ಪತ್ತು ನಿಮಿಷ ನೆನೆಯೋಕ್ಕಿಂತ ಮುಂಚೆ ಇದನ್ನು ಎರಡರಿಂದ ಮೂರು ಸರಿ ಚೆನ್ನಾಗಿ ತೊಳಿಬೇಕು. ಯಾಕಂದರೆ ಈ ಗೋಧಿ ನುಚ್ಚಲ್ಲಿ ತುಂಬ ಕಸರು ಇರುತ್ತೆ ಅಥವಾ ಕೆಲವೊಂದು ಸರಿ ತೊಗರಿಬೇಳೆಲೂ ಕಸರು ಇರುತ್ತೆ ಅಂತ. ಸೊ ಕ್ಲೀನಾಗಿ ವಾಶ್ ಮಾಡಿ ಟ್ರಾನ್ಸ್ಪರೆನ್ಸಿ ಬರೋಂಗೆ ಇಟ್ಕೋಬೇಕು. ಸೊ ಇವಾಗ ನಾನು ಇಪ್ಪತ್ತು ನಿಮಿಷ ನೆನೆಯಕ್ಕೆ ಬಿಡ್ತಾಯಿದ್ದೀನಿ. ಅಷ್ಟರಲ್ಲಿ ನಾವು ತರಕಾರಿಗಳನ್ನ ಹೆಚ್ಕೊಳ್ಳೋಕ್ಕೆ ಅಥವಾ ರೆಡಿ ಮಾಡ್ಕೊಳ್ಳೋಣ. ಸೊ ಇಲ್ಲಿ ನಾನು ಫಸ್ಟು ಎರಡು ಮೀಡಿಯಮ್ ಈರುಳ್ಳಿ ತೊಗೊಂಡಿದ್ದೀನಿ. ಸಣ್ಣ ಆಲೂಗಡ್ಡೆ ಇರೋದ್ರಿಂದ ಮೂರು ತೊಗೊಂಡಿದ್ದೀನಿ, ದೊಡ್ಡದಾದರೆ ಒಂದು ತೊಗೊಳ್ಳಿ. ಒಂದು ಹತ್ತರಿಂದ ಎಂಟರಿಂದ ಹತ್ತು ಬೀನ್ಸು, ಒಂದು ಮೀಡಿಯಮ್ ಕ್ಯಾರೆಟು. ಸೊ ಇಷ್ಟು. ಇದ್ರ ಜೊತೆಗೆ ದೊಡ್ಡ ಬೆಳ್ಳುಳ್ಳಿ ಆಗಿರೋದ್ರಿಂದ, ಅಂದರೆ ಬೆಳ್ಳುಳ್ಳಿ ಎಸಲಾಗಿರೋದ್ರಿಂದ ಒಂದು ಐದರಿಂದ ಆರು ಅಥವಾ ಅರ್ಧ ಕಾಲು ಇಂಚು ಶುಂಠಿ. ಸಣ್ಣದಾದರೆ ನೀವು ಜಾಸ್ತಿ ಯೂಸ್ ತೊಗೊಳ್ಳಿ. ಹಸಿ ಬಟಾಣಿ, ಹಸಿ ಬಟಾಣಿ ಇಲ್ಲ ಅಂತಂದರೆ ಶೇಂಗಾ ನೀವು ಯೂಸ್ ಮಾಡ್ಬೋದು. ಸೊ ಒಂದು ಇಪ್ಪತ್ತು ನಿಮಿಷ ಆಗಿದೆ ಇವಾಗ. ಇದನ್ನು ನಾನಿವಾಗ ಚೆನ್ನಾಗಿ ಇನ್ನೊಂದು ಸರಿ ವಾಶ್ ಮಾಡಿಬಿಟ್ಟು ಅದಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು, ಒಂದು ನೂರು ಗ್ರಾಮಷ್ಟು ನಾನು ಇದಕ್ಕೆ ಬಟಾಣಿ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಬಟಾಣಿ ಸೇರಿಸಿ ಒಂದು ಲೀಟ್ರಷ್ಟು ನೀರು ಹಾಕ್ತಾಯಿದ್ದೀನಿ. ನಾವು ಮಾಮೂಲಿ ಅನ್ನಕ್ಕೆ ಏನು ಇಡ್ತಿದ್ದೀವಿ ಅಂದರೆ ಅನ್ನ ಮತ್ತು ಅನ್ನದ ಬಿಸಿಬೇಳೆಬಾತ್ ಮಾಡ್ಬೇಕಾದ್ರೆ ನಾವು ಯಾವ ರೀತಿ ಮಾಡ್ತಾಯಿದ್ದೀವೋ ಅದಕ್ಕಿಂತ ಒಂದು ಕಪ್ಪು ಜಾಸ್ತಿನೇ ಹಾಕಬೇಕು. ಇದು ಎಷ್ಟು ತೆಳ್ಳಗಾಗುತ್ತೋ ಅಷ್ಟು ಚೆನ್ನಾಗಿ ಬರುತ್ತೆ. ಈಗ ನಾನು ಮುಕ್ಕಾಲು ಚಮಚದಷ್ಟು ಉಪ್ಪು, ಪುಡಿ ಉಪ್ಪನ್ನ ಹಾಕ್ತಿದ್ದೀನಿ. ಅರ್ಧ ಚಮಚದಷ್ಟು ಅರಿಶಿಣ ಪುಡಿನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಇದನ್ನು ಬೇಯೋಕ್ಕಿಟ್ಬಿಟ್ಟು ನಾನು ಇವಾಗ ತರಕಾರಿಗಳನ್ನ ಒಂದೊಂದೇ ಹೆಚ್ಚು ಅದಕ್ಕೆ ಹಾಕ್ತೀನಿ. ತರಕಾರಿ ಒಳಗಡೆ ನೀವು ಯಾವ ತರಕಾರಿಗಳು ಬೇಕಾದರೂ ಯೂಸ್ ಮಾಡ್ಕೋಬೋದು. ಸೊ ಎಸ್ಪೆಷಲಿ ಈ ಮ ಬಿಸಿಬೇಳೆಬಾತ್ ಮಾತ್ರ ಸ್ವಲ್ಪ ತೆಳ್ಳಗೆ ನಾವು ಬೇಯಿಸ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ಮಸಾಲೆನ ನಾವು ಡೈರೆಕ್ಟಾಗಿ ಪುಡಿ ಹಾಕಲ್ಲ, ಯಾವ ರೀತಿ ಮಸಾಲೆನ ಪ್ರಿಪೇರ್ ಮಾಡ್ತೀನಿ ಅನ್ನೋದು ಕೂಡ ನೀವು ನೆಕ್ಸ್ಟ್ ವೀಡಿಯೋದಲ್ಲಿ ನೋಡ್ಬೋದು. ಇದು ಹೆಲ್ದಿ ಆಗಿರೋದ್ರಿಂದ ಫ್ಯಾಟ್ ಅವೆಲ್ಲ ನಾವು ನೆಕ್ಸ್ಟ್ ಹೆಲ್ತ್ ಬೆನಿಫಿಟ್ಸಲ್ಲಿ ಏನೇನು ಅನ್ನೋದನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ನೋಡಿ, ನಾನು ಈ ಥರ ತರಕಾರಿಗಳನ್ನ ಮೀಡಿಯಮ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಒಂದೊಂದೇ ಒಂದೊಂದೇ ಹಾಕ್ತಾಯಿದ್ದೀನಿ. ನೀವು ಇದಕ್ಕೆ ಬೇಕಿದ್ರೆ ನಿಮಗೇನು ಕ್ಯಾಪ್ಸಿಕಮ್ಮು ಅಥವಾ ಯಾವ ಥರದ್ದು ಏನಾದ್ರು ಎಕ್ಸ್ಟ್ರಾ ಬ್ರೋಕೋಲಿ ಅವೆಲ್ಲ ಏನು ಬೇಕಾದ್ರೂ ನೀವು ಆ್ಯಡ್ ಮಾಡ್ಕೋಬೋದು ಬೇಕಿದ್ರೆ. ಇಲ್ಲಾಂದರೆ ಇಷ್ಟೇ ತುಂಬ ಚೆನ್ನಾಗಿ ಆಗುತ್ತೆ.
ಇದಿಷ್ಟು ನಾನು ತರಕಾರಿನ ಕಟ್ ಮಾಡಿಬಿಟ್ಟು ಕೈ ಆಡ್ಬಿಟ್ಟು ಇವಾಗ ನಾನು ಮೂರು ಡೈಲಿ ನಾವು ಈಗ ಅನ್ನಕ್ಕೆ ಇಡ್ಬೇಕಾದ್ರೆ ಒಂದು ವಿಷಲ್ ಅಥವಾ ಎರಡು ವಿಷಲ್ ಮನೆಗಳಲ್ಲಿ ಕೂಗಿಸ್ಕೋತಾರೆ ಎಷ್ಟೆಷ್ಟು ಅವರವರ ಕುಕ್ಕರ್ ಬೇಸಸ್ಸಲ್ಲಿ. ಸೊ ಇದನ್ನು ಒಂದು ಅಥವಾ ಎರಡು ವಿಷಲ್ ಜಾಸ್ತಿ ಕೂಗಿಸಿ. ಈ ವಿಷಲಲ್ಲಿ ನಾನು ಡೈರ ಅನ್ನಕ್ಕೆ ಇಡ್ಬೇಕಾದ್ರೆ ಮೂರು ವಿಷಲ್ ಕೂಗಿಸ್ತಿದ್ದೆ, ಬಟ್ ಇದಕ್ಕೆ ನಾನು ನಾಲ್ಕು ವಿಷಲ್. ಸೊ ಈಗ ಹುಣ್ಸೆಹಣ್ಣು ನಾನು ನೆನೆಯೋಕೆ ಇಡ್ತಾ ಇರೋದು ಏನಕ್ಕಪ್ಪ ಅಂತಂದರೆ, ಇದು ಟೊಮೊಟೊ ಹಾಕೋದ್ರಿಂದ ಇದ್ರ ಟೇಸ್ಟ್ ಚೆನ್ನಾಗಿರಲ್ಲ. ಬಟ್ ನೀವು ಟೊಮೊಟೊ ಹಾಕಿದ್ರೆ ಸ್ವಲ್ಪ ಹಾಕಿ, ಬಟ್ ಹುಣ್ಸೆಹಣ್ಣನ್ನ ಯೂಸ್ ಮಾಡಿ ನಿಮಗೆ ಇದ್ರದ್ದು ಟೇಸ್ಟೇ ಬೇರೆ ಥರ ಬರುತ್ತೆ. ನೋಡಿ, ಒಂದು ಮೂರು ನಾಲ್ಕು ಕೂಗಿರೋದ್ರಿಂದ ತುಂಬ ಆರಕ್ಕೆ ಬಿಟ್ಟಿಲ್ಲ ನಾನು, ಸ್ವಲ್ಪ ವಿಷಲ್ ಇದೆ ಅನ್ಬೇಕಾದ್ರೆ ನಾನು ತೆಗ್ದಿದ್ದೀನಿ. ಈ ರೀತಿ ಈ ಕನ್ಸಿಸ್ಟೆನ್ಸಿ ಅಥವಾ ಇದಕ್ಕಿಂತ ಒಂಚೂರು ತೆಳ್ಳಗಾದರೂ ಪರವಾಗಿಲ್ಲ, ಈ ರೀತಿ ಇದ್ದರೆ ಸಾಕು. ಈಗ ನಾನು ಮಸಾಲೆಗೆ ಏನೇನು ಬೇಕು ಅನ್ನೋದನ್ನು ನಾನು ಹೇಳ್ತಾ ಹೋಗ್ತೀನಿ. ಬೆಳ್ಳುಳ್ಳಿ ಹೆಸ್ರನ್ನ ನಾನು ಐದರಿಂದ ಆರು ದೊಡ್ಡ ಬೆಳ್ಳುಳ್ಳಿ ಆಗಿರೋದ್ರಿಂದ ನಾನು ಹೆಸಳನ್ನ ಕಮ್ಮಿ ತೊಗೊಂಡಿದ್ದೀನಿ. ಸಣ್ಣದಾದರೆ ನೀವು ಜಾಸ್ತಿ ತೊಗೊಳ್ಳಿ. ಮತ್ತು ಇದಕ್ಕೆ ಎರಡು ಚಮಚ ಬಿಸಿಬೇಳೆ ಬಾತ್ ಪೌಡರ್ನ ಹಾಕ್ತಾಯಿದ್ದೀನಿ. ಖಾರ ನಿಮಗೆ ಎಷ್ಟು ಬೇಕೋ ನೋಡಿ ಹಾಕ್ಕೊಳ್ಳಿ. ನಾನಿಲ್ಲಿ ಮುಕ್ಕಾಲು ಚಮಚ ಮಾತ್ರ ಹಾಕ್ತಾಯಿದ್ದೀನಿ. ಇದಿಷ್ಟು ಹಾಕಿದಾದಮೇಲೆ ನಾನೇನು ನೆನೆಸಿಟ್ಟಿರ್ತೀನಲ್ಲ ಆ ಹುಣಸೆ ಹಣ್ಣಿನ ರಸ ಮತ್ತು ಹುಣಸೆ ಹಣ್ಣು ಎರಡೂ ಯೂಸ್ ಮಾಡ್ತಾಯಿದ್ದೀನಿ ಮಿಕ್ಸಿ ಮಾಡ್ಕೊಳ್ಳೋಕ್ಕೆ. ಈ ರೀತಿ ಈ ರೀತಿ ಪೇಸ್ಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಎಣ್ಣೆ ಒಳಗಡೆ ನಾಲ್ಕು ಸ್ಪೂನು ತುಪ್ಪ ತುಪ್ಪನಾರು ಯೂಸ್ ಮಾಡ್ಕೊಳ್ಳಿ. ಎರಡು ಎರಡು ಸ್ಪೂನ್ ಅದು, ಎರಡು ಸ್ಪೂನ್ ಇದು ಅಂತ. ನಾನೊಂದು ನಾಲ್ಕು ಸ್ಪೂನ್ ಎಣ್ಣೆ, ಇದಕ್ಕೆ ಶೇಂಗಾ ಬೀಜ, ಸಾಸಿವೆ, ಜೀರಿಗೆ ಮತ್ತು ಗೋಡಂಬಿನ ಹಾಕ್ಕೊಂಡು ರೋಸ್ಟ್ ಮಾಡ್ತಾಯಿದ್ದೀನಿ. ನೀವು ಕಾ ಕರಿಬೇವು ಬೇಕಿದ್ರೆ ಹಾಕೋಬೋದು, ಆಪ್ಷನಲ್ಲು. ಅದಾದಮೇಲೆ ಕುದೀತಾ ಇದೆ, ಒಂಚೂರು ಆಗ್ತಾಯಿದೆ ಅಂದಾಗ ನಾನು ನೋಡಿ ಈ ಥರ ಮಸಾಲೆನ ಹಾಕ್ತಾಯಿದ್ದೀನಿ. ಸೊ ಈ ಕನ್ಸಿಸ್ಟೆನ್ಸಿ ಟೇಸ್ಟ್ ತುಂಬ ಚೆನ್ನಾಗಿರತ್ತೆ. ನಾನು ಇಲ್ಲೊಂದು ಸ್ವಲ್ಪ ಜಾಸ್ತಿನೇ ನೀರು ಹಾಕ್ತಿದ್ದೀನಿ, ಯಾಕಂದರೆ ಗೋಧಿ ನುಚ್ಚು ತುಂಬ ಗಟ್ಟಿ ಆಗತ್ತೆ. ನಾವು ಎಷ್ಟು ತೆಳ್ಳಗೆ ಮಾಡ್ಕೊತೀವೋ ಅಷ್ಟು ನಮಗೆ ಮಧ್ಯಾಹ್ನ ಅಥವಾ ಸಂಜೆ ತನಕನೂ ಕನ್ಸಿಸ್ಟೆನ್ಸಿ ಚೆನ್ನಾಗಿರತ್ತೆ. ಈಗ ಎರಡು ಸ್ಪೂನು ಬೆಲ್ಲದ ಪುಡಿ ಹಾಕ್ತಾಯಿದ್ದೀನಿ. ಅದಕ್ಕೆ ಮತ್ತೆ ನನಗೆ ಎಷ್ಟು ಬೇಕು ರುಚಿಗೆ ನೋಡಿಕೊಂಡು, ಆಲ್ರೆಡಿ ಇಲ್ಲಿ ಹಾಕಿರ್ತೀವಿ, ಬಟ್ ಇಲ್ಲಿ ಸ್ವಲ್ಪ ರುಚಿಗೆ ನೋಡಿಕೊಂಡು ನೀವು ಉಪ್ಪನ್ನು ಹಾಕೋಬೋದು. ಇಲ್ಲೊಂದು ನಾನೊಂದು ಅರ್ಧ ಚಮಚ ಅಷ್ಟು ಹಾಕಿದ್ದೀನಿ, ಇಷ್ಟು ಸಾಕು ಅಂದ್ಕೊತೀನಿ ಇದಿಷ್ಟಕ್ಕೆ. ಮತ್ತು ಈಗ ಫೈನಲಾಗಿ ನಾನು ಬೇಯಿಸ್ಕೊಂಡು ಇಟ್ಕೊಂಡಿರ್ತಕ್ಕಂತಹ ಬೇಳೆ ಮತ್ತು ಗೋಧಿ ನುಚ್ಚನ್ನ ತರಕಾರಿ ಜೊತೆ ಹಾಕಿದ್ದೀನಿ. ಸೊ ಫೈನಲ್ಲಾಗಿ ನನಗೆ ಈ ರೀತಿ ಬಿಸಿಬೇಳೆಬಾತು ಬಂತು. ಒಂದು ಕುದಿ ಕುದ್ದ ಬಂದಾಗ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ನೀವು ಮುಚ್ಚಿಟ್ಬೇಡಿ ಪ್ಲೇಟಲ್ಲಿ. ಒಂದು ಐದು ನಿಮಿಷ ಹತ್ತು ನಿಮಿಷ ಬಿಡಿ, ಅದು ಕಂಪ್ಲೀಟ್ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ನೀವು ಊಟಕ್ಕೆ ತುಪ್ಪದ ಜೊತೆ ಅಥವಾ ನಿಮಗೆ ಖಾರ ಬೂಂದಿ ಜೊತೆ ನೀವು ಸರ್ವ್ ಮಾಡ್ಕೋಬೋದು. ಸೊ ಈಗ ಹೆಲ್ತ್ ಬೆನಿಫಿಟ್ಸ್ ಬ ಜೊತೆ ಬರೋದಾದರೆ, ಇಲ್ಲಿ ನಾವು ಗೋಧಿ ನುಚ್ಚು ಯೂಸ್ ಮಾಡ್ತಾ ಇರೋದ್ರಿಂದ ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ, ನ್ಯೂಟ್ರಿಷಿಯಸ್ ಆಗಿ ಇರುತ್ತೆ. ಇದು ವೆಯ್ಟ್ ಮ್ಯಾನೇಜ್ಮೆಂಟ್ ಕೂಡ ಮಾಡುತ್ತೆ. ಆಮೇಲೆ ಹೆಲ್ದಿಯಾಗಿರೋದ್ರಿಂದ ಹಾರ್ಟಿಗೂ ತುಂಬ ಒಳ್ಳೆಯದು. ನೀವು ಡಯಟಲ್ಲಿ ಯಾವುದಾದ್ರೂ ಇಂಗ್ರೀಡಿಯೆಂಟ್ನ ಆ್ಯಡ್ ಮಾಡ್ಕೋಬೋದು ಅನ್ನೋದಾದರೆ ಈ ರೀತಿ ಡಯಟಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಸೊ ನಾನು ಡಯಟ್ ಅಥವಾ ಹೆಲ್ತ್ ಬೆನಿಫಿಟ್ಸು ಕೂಡ ನಾನು ಇದರಲ್ಲಿ ಮೆನ್ಷನ್ ಮಾಡಿದ್ದೀನಿ, ನೀವು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಎನರ್ಜಿ ತುಂಬ ಸಿಗುತ್ತೆ ಇದರಿಂದ. ಸೊ ಇಷ್ಟು ನನ್ನ ಇವತ್ತಿನ ಗೋಧಿ ನುಚ್ಚಿನ ಬಿಸಿಬೇಳೆಬಾತ್.
ಸ್ವಲ್ಪ ಅಡುಗೆ ಎಲ್ಲ ಎಷ್ಟು ಜನ, ಮೂರಿಂದ ಐದು ಜನ ಊಟ ಮಾಡ್ಕೋಬೋದು. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನಗೆ ಹೀಗೆ ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚೆಚ್ಚಾಗಿ ವಿಡಿಯೋ ಮಾಡೋಕ್ಕೆ ನನಗೆ ಸಹಾಯ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ನಾನು ಎಲ್ಲ ಡೀಟೇಲ್ಸು ಹಾಕಿದ್ದೀನಿ, ನೀವು ಗೋ ಹೋಗ್ಬಿಟ್ಟು ಚೆಕ್ ಮಾಡಿ. Take care, bye.